ಶಿಕ್ಷಕ ವೃಂದ ಹಾಗೂ ಎಸ್ಡಿಎಂಸಿ ಕಮಿಟಿಯಿಂದ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ನಡೆಸಲು LED ಟಿವಿ ದೇಣಿಗೆ. ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕಾಗಿ ಕಲಿಕಾ ಪ್ರವೃತ್ತಿಯನ್ನು ಉತ್ತಮಗೊಳಿಸಲು ಜೊತೆಗೆ ಮಕ್ಕಳಿಗೆ ಸಾಮಾನ್ಯ ಜ್ಞಾನವನ್ನ ಹೆಚ್ಚಿಸಲು ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅವರು ಸೇರಿ ತಾವು ತಮ್ಮ ಸ್ವಂತ ಹಣದಿಂದ ಶಾಲೆಗೆ 53 ಇಂಚಿನ LED ಟಿವಿಯನ್ನ ಖರೀದಿಸಿ ಸ್ಮಾರ್ಟ್ ಕ್ಲಾಸ್ ನಡೆಸಿ ಮಕ್ಕಳ ವಿದ್ಯಾರ್ಜನೆಗೆ ಅನುಕೂಲವಾಗುವಂತೆ ಶಾಲಾ ಮಕ್ಕಳಿಗೆ ಉತ್ತಮ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇದು ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಯ ಎಲ್ಲಾ ಶಿಕ್ಷಕ ಸಿಬ್ಬಂದಿಗಳು ಜೊತೆಗೆ ಎಸ್ಡಿಎಂಸಿ ಅವರು ಸೇರಿ ತಾವೇ ತಮ್ಮ ಸ್ವಂತ ಖರ್ಚಿನಿಂದ ಮಕ್ಕಳ ಉತ್ತಮ ಕಲಿಕೆಗಾಗಿ 53 ಇಂಚಿನ LED ಟಿವಿಯನ್ನು ಖರೀದಿಸಿದ್ದು, ಇದರಿಂದ ಮಕ್ಕಳ ಉತ್ತಮ ಕಲಿಕಾ ಜ್ಞಾನವನ್ನ ಹೆಚ್ಚಿಸಬಹುದಾಗಿದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಮೊಹಮ್ಮದ್ ಕುದ್ರಿ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಿಯಾಜ್ ಅಹಮದ್ ಮಕಾಂದಾರ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈವರೆಗೂ ನಮ್ಮ ಶಾಲೆಯ ಆವರಣದಲ್ಲಿ ಪುಂಡಪೋಖರಿಗಳು ಠಿಕಾಣಿ ಹೂಡಿ ಎಲ್ಲೆಂದರಲ್ಲಿ ಗಲೀಜು ಮಾಡುತ್ತಿದ್ರು. ಇದರಿಂದ ನಮಗೆ ಪ್ರಾರ್ಥನೆ ಮಾಡುವುದಕ್ಕೂ ಕೂಡ ಸಮಸ್ಯೆ ಆಗುತ್ತಿತ್ತು. ಜೊತೆಗೆ ಮಕ್ಕಳಿಗೆ ಆಟವಾಡಲು ತುಂಬಾ ತೊಂದರೆಯಾಗುತ್ತಿತ್ತು. ಸರ್ಕಾರದ ಅನುದಾನದಲ್ಲಿ ನಮ್ಮ ಶಾಲೆಯ ಆವರಣಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಇವೆಲ್ಲ ತೊಂದರೆಗಳಿಗೆ ಮುಕ್ತಿ ಸಿಕ್ಕಂತಾಗಿದೆ. ಈಗ ನಮ್ಮ ಶಾಲಾ ಆವರಣ ಸ್ವಚ್ಛ ಹಾಗೂ ಸುಂದರವಾಗಿ ಕಾಣುತ್ತದೆ. ಸಿಸಿ ಕ್ಯಾಮೆರಾ ಅಳವಡಿಸಕ್ಕೆ ಅನುದಾನ ನೀಡಿದ ಶಿಕ್ಷಣ ಇಲಾಖೆಗೆ ನಾವು ತುಂಬು ಹೃದಯದಿಂದ ಕೃತಜ್ಞತೆಯನ್ನ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಬಸವರಾಜ್.
CC camera ಹಾಕೋಕ್ಕಿಂತ ಮೊದಲು ಇಲ್ಲಿ ಜನರು ಬಂದು ಭಾಳ ಅನೈತಿಕ ಸಂಬಂಧವನ್ನು, ಯಾಕಂದ್ರೆ ಗುಟ್ಕಾವನ್ನು ಹಾಕ್ಕೊಂಡು ನಮ್ಮ ಪ್ರೇಯರ್ ಮಾಡುವಂಥ ಜಾಗದಲ್ಲಿ ಎಲ್ಲ ಉಗುಳಿ ನಮ್ಗೆ ಭಾಳ ಗಲೀಜು ಮಾಡ್ತಿದ್ರು. ನಾವು ಬೆಳಿಗ್ಗೆ ಬಂದು ಕೇಳಿದ್ರೆ ನಾ ಅಲ್ಲ ನೀ ಅಲ್ಲ, ಬರೀ ಅವ್ರ ಹೆಸರು ಇವ್ರ ಹೆಸರು ಹಾಕ್ತಿದ್ರು ಸರ್. ಹಿಂಗಾಗಿ ನಮ್ಮ CC ನಾವು ಅಧ್ಯಕ್ಷ ಹೇಳಿದ್ವಿ, ಹಿಂಗೆ ನಮ್ಮ ಶಾಲೆಯಲ್ಲಿ CC camera ಕುಂದಿಸಿ ನಮ್ಗೆ ಭಾಳ ಅನುಕೂಲ ಆಗ್ತೈತಿ ರೀ, ಮಕ್ಕಳಿಗೂ ಇದಾಗ್ತೈತಿ. ಯಾಕಂದ್ರೆ ಹೊರಗಿಂದ ಯಾರು ಬಂದು ಇಲ್ಲಿ ಕುಂತರು ಗೊತ್ತಾಗೋದಿಲ್ಲ, ನಮ್ಮ ಶಾಲೆ ವಾತಾವರಣ ಚಲೋ ಆಗ್ತೈತಿ ಅಂತೇಳಿ ನಾನು SDMC ಹೇಳ್ಕೊಂಡೆ, ಎಲ್ಲ ಸದಸ್ಯರು ಹೇಳ್ಕೊಂಡ್ರೆ ನಮ್ಮ ಶಾಲೆಯಲ್ಲಿ ಬಂದಂಥ ಅನುದಾನದಲ್ಲಿ ನಾವು SDMC form ಮಾಡಿ ಇದೊಂದು CC camera ಅಳವಡಿಸ್ಬೇಕು ಅಂತ ಹೇಳಿದ್ರೆ ನಾವು ಹಿಂಗಾಗಿ ಎಲ್ಲ SDMC ಸದಸ್ಯರು ಮತ್ತು ಅಧ್ಯಕ್ಷರು ಕೂಡಿ ನಾವು CC ಕ್ಯಾಮ್ರಾದ ವ್ಯವಸ್ಥೆಯನ್ನು ಮಾಡಿ ನಮ್ಮ ನಿನ್ನೆ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಆದ ಕಾರಣ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಮ್ಮ ಶಾಲೆಯಲ್ಲಿ ಇದ್ದಂಥ ಸ್ಕ್ರ್ಯಾಪನ್ನು ಮಾರಿ SDMC ಅಧ್ಯಕ್ಷರು ಮತ್ತು ಶಿಕ್ಷಕರನ್ನು ಸ್ವಲ್ಪ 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 ದುಡ್ಡನ್ನು ಹಾಕಿ ಇದೊಂದು ಸ್ಮಾರ್ಟ್ ಟಿವಿಯನ್ನು ತಂದು ನಮ್ಮ ಅಧ್ಯಕ್ಷರನ್ನು ನಿನ್ನೆ ಅನಾವರಣವನ್ನು ಉದ್ಘಾಟನೆ ಮಾಡಿಸಿದ್ದಾರೆ.
SDMC ಅಧ್ಯಕ್ಷರು ಹಾಗೂ ಸದಸ್ಯರು, ಸರ್ವ ಸದಸ್ಯರು ಎಲ್ಲರೂ ಸೇರಿ, ಆಮೇಲೆ ನಮ್ಮ ಟೀಚರ್ಸ್, ಹೆಡ್ ಮಾಸ್ಟರ್, ಟೀಚರ್ಸ್, ಸ್ಟಾಫ್ಗಳೆಲ್ಲರೂ ಸೇರಿ ಹಣ ಹಾಕಿ ಈ ಒಂದು ಸ್ಮಾರ್ಟ್ ಟಿವಿಯನ್ನು ಕ್ಲಾಸನ್ನು ಓಪನ್ ಮಾಡಿದರು. ಈ ಟಿವಿಯಿಂದ ಮಕ್ಕಳಿಗೆ ಅನುಕೂಲ ಆಗ್ತೈತಿ ಹಾಗೂ ಕಲಿಯಲಿಕ್ಕೆ ಒಂದು ಅವಕಾಶ ಸಿಗುತ್ತದೆ. ಹಾಗೂ ಈಗ ಬಡವರು ಮನೆಯಲ್ಲಿ ಮೊಬೈಲನ್ನು ಯೂಸ್ ಮಾಡೋಂಗಿಲ್ಲ. ಅದು ನಮ್ಮ ಶಾಲೆಯಲ್ಲಿ ಟಿವಿಯಿಂದ ಸ್ವಲ್ಪ ಜನರಲ್ ನಾಲೆಜ್ ಬಂದು ಎಜುಕೇಷನ್ಗೆ ಮುಂದೆ ಉತ್ತಮ ಆಗುತ್ತದೆ.
ಸಾಕು.